ಮೂಡಾ ವಿಚಾರವಾಗಿ ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡೋದು ಸರಿಯಲ್ಲ ಅಂತೇಳಿ ಸಚಿವರಾಗಿರುವಂಥ KN Rajanna ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಇಲ್ಲ, ಸಿಎಂ ಹೇಳಿರೋ ಸಾಕ್ಷಿಗಳನ್ನ ತೋರಿಸಿ ನೋಡೋಣ. ಹೊಸಪೇಟೆಯಲ್ಲಿ ಮಾತನಾಡಿರುವಂಥ KN Rajanna ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಸಮರ್ಥಿಸಿಕೊಳ್ಳುವಂಥ ಕೆಲಸವನ್ನ ಮಾಡಿದ್ದಾರೆ. FIR ಆಗಿ ತನಿಖೆ ನಡೀತಾ ಇದೆ, ಈ ಹಂತದಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ ಎನ್ನುವುದಾಗಿ ಹೇಳಿಕೆಯನ್ನ KN Rajanna ಕೊಟ್ಟಿದ್ದಾರೆ. ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು ಎನ್ನುವಂಥ ವಿಚಾರ ಅಥವಾ ಆಗ್ರಹ ವಿಪಕ್ಷದವರಿಂದ ಆಗ್ತಾ ಇದೆ. ಹಾಗೆಯೇ ರಾಜೀನಾಮೆ ಕೊಡದೇ ಇದ್ರೆ ಮುಂದಿನ ಹಂತದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಎನ್ನುವಂಥ ಹೇಳಿಕೆಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು ವಿಪಕ್ಷದ ವತಿಯಿಂದ. ಈ ನಡುವೆ ಗಮನಿಸ್ತಾ ಹೋಗೋದಾದರೆ ಇದರಲ್ಲಿ ರಾಜಕಾರಣ ಮಾಡುವಂಥ ಅವಶ್ಯಕತೆ ಇಲ್ಲ ಎನ್ನುವಂಥದ್ದಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು KN Rajanna ಅವರು.
ಏನ್ ಸಿದ್ದರಾಮಯ್ಯ ಎಲ್ಲಾದ್ರೂ ಒಂದ್ ಕಡೆ ಸೈಟ್ ಕೊಡಿ ಅಂತ ಒಂದು ಫೋನ್ ಯಾರಿಗಾರು ಹೇಳಿರೋದಾಗ್ಲಿ, ಒಂದು ಕಾಗದ ಕಳಿಸಿರೋದಾಗ್ಲಿ, ಇನ್ನೊಂದಾಗ್ಲಿ ಇದ್ರೆ ತೋರಿಸಿ. ಎರಡನೇದು, ಸೈಟ್ ಕೊಟ್ಟಿರೋದು ಯಾವ ಕಾಲದಲ್ಲಿ? ಸಿದ್ದರಾಮಯ್ಯನವರು ಅವ್ರ ಅಧಿಕಾರದಲ್ಲಿ ಇಲ್ಲ ಇಲ್ಲದೆ ಇದ್ದಾಗ ಬಿ ಜೆ ಪಿನವರು ರಾಜೀವ್ ಅಂತಕ್ಕಂಥವರು ಮೂಡಾ ಚೇರ್ಮನ್ ಇರೋವರು, ಬಿ ಜೆ ಪಿ ನಾಮಿನಿ ಅವರು. ಅದರಲ್ಲಿ ಇವರೆಲ್ಲ ಸ ಜಿ ಟಿ ದೇವೇಗೌಡರಿಂದ ಹಿಡಿದು ಎಲ್ಲರೂ ಕೂಡ, ಯಾರು ನಮ್ಮ ಅಜಿತ್ ಸೇಠ್ ಮಗ ಆ ತನ್ವೀರ್ ಸೇಠು ಎಲ್ಲ ಇದರಲ್ಲಿ B J P M L ಎಗಳು ಅವರೇ, J D S M L ಎಗಳು ಅವರೇ, ಕಾಂಗ್ರೆಸ್ ಎಂ ಎಲ್ ಎಗಳು ಇದ್ದಾರೆ. ರಾಜೀವ್ ಅಂತಕ್ಕಂಥವರು ಬಿ ಜೆ ಪಿ ನಾಮಿನಿ, ಅಲ್ಲಿ ಅಧ್ಯಕ್ಷ ಇರುವಂಥ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಹತ್ತು ವರ್ಷ ಹನ್ನೆರಡು ವರ್ಷ ಹಿಂದೆ. ಸಿದ್ದರಾಮಯ್ಯನವ್ರದ್ದು ಅದಕ್ಕೂ ಏನು ಸಂಬಂಧ ಇದೆ ಹೇಳಿ? ಸುಮ್ ಸುಮ್ಮನೆ ಸಿದ್ದರಾಮಯ್ಯನವರ ಹೆಸರಿಗೆ ಕೆಟ್ಟ ಹೆಸರು ತರಬೇಕು. ಯಾಕೆಂದರೆ ಕಳಂಕರಹಿತವಾಗಿ ಅವರ ಜೀ ರಾಜಕೀಯ ಜೀವನಮಾನದಲ್ಲಿ ಬಂದಿರತಕ್ಕಂಥವ್ರು, ಅವ್ರಿಗೆ ಡಿಮಾರಲೈಸ್ ಮಾಡಿದ್ರೆ ಅವ್ರು ವೀಕನ್ ಆದರೆ ಕಾಂಗ್ರೆಸ್ ಪಕ್ಷ ವೀಕನ್ ಆಗ್ತದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ವೀಕ್ ಮಾಡತಕ್ಕಂಥ ಒಂದು ಹುನ್ನಾರಗಳಷ್ಟೇ ಇವೆಲ್ಲ. ಎಲ್ಲಿದೆ ರೀ? ಏನು ಸಿದ್ದರಾಮಯ್ಯ ಎಲ್ಲಾದ್ರೂ ಒಂದು ಕಡೆ ಸೈಟ್ ಕೊಡಿ ಅಂತ ಒಂದು ಫೋನ್ ಯಾರಿಗಾರು ಹೇಳಿರೋದಾಗ್ಲಿ, ಒಂದು ಕಾಗದ ಕಳಿಸಿರೋದಾಗ್ಲಿ, ಇನ್ನೊಂದಾಗ್ಲಿ ಇದ್ರೆ ತೋರಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.